ಮಳೆ ಮಳೆ ಮಳೆ. ಬೆಂಗಳೂರಿನಲ್ಲಿ ನಿನ್ನೆ ಸುರಿದಂತ ಧಾರಾಕಾರ ಮಳೆ ಬರೀ ಮಳೆ ಮಾತ್ರ ಅಲ್ಲ, ಗಾಳಿ ಜೊತೆಗೆ ಮಳೆ ನೆನ್ನೆ. ಹಾಗಾಗಿ ಹಲವಾರು ಕಡೆ ಅವಾಂತರ ಆಗಿದೆ. ಸಾಮಾನ್ಯವಾಗಿ ಒಂದು ಸಣ್ಣ ಮಳೆ ಬಂದರೂ ಕೂಡ ಬೆಂಗಳೂರಿನ ಕತೆ ಕೇಳೋದು ಬೇಡ. ಅಂಥದ್ರಲ್ಲಿ ವೇಗವಾಗಿ ಗಾಳಿ ಬೀಸ್ತು ಅಂತಂದ್ರೆ ಆ ಸಂದರ್ಭದಲ್ಲಿ ನೂರ ಹತ್ತು ಮಿಲಿಮೀಟರ್ ಮಳೆ ಆಯಿತು ಅಂತಂದ್ರೆ ನೀವು ಊಹಿಸಬಹುದು ಬೆಂಗಳೂರಿನ ಕತೆ ಏನು ಅಂತ. ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಮರಗಳು ಬಿದ್ದಿವೆ ಬೆಂಗಳೂರಿನಲ್ಲಿ. ವಾಹನ ಸವಾರರು ಒದ್ದಾಡಿದ್ರು, ಕಾರು, ಆಟೋ, ಬೈಕ್ಗಳು ಜಖಮಾದ್ವು. ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಯಿತು. ರಾತ್ರಿಯಿಡೀ ಎಂದಿನಂತೆ ಜಾಗರಣೆ. ಅಂಡರ್ ಪಾಸ್ನಲ್ಲಿ B M T C bus ಜಲಾವೃತವಾಯಿತು. ಶಿವಾನಂದ circle under pass ಪ್ರತಿ ಬಾರಿ ಕೂಡ ಇಲ್ಲಿ ಮಳೆ ಸಮಸ್ಯೆ ಆಗುತ್ತೆ. ಶಿವಾನಂದ ಸರ್ಕಲ್, ಆನಂದರಾವ್ ಸರ್ಕಲ್ ಬಳಿ ಮೆಟ್ರೋ ಹಳಿ ಮೇಲೆ ಬಿದ್ದಿದ್ದಂತ ಬೃಹತ್ ಮರ ಎಷ್ಟು ಮಟ್ಟಿಗೆ ಅಂತಂದ್ರೆ ಮೆಟ್ರೋ ಹಳಿ ಮೇಲೆ ಕೂಡ ಮರ ಬಿತ್ತು. M G road metro station ಬಳಿ ಇನ್ನೊಂದು ಕಡೆ ನೀವು ನೋಡ್ತಾ ಇದ್ದೀರಾ, ಈ ಕಾರನ್ನ ಗಮನಿಸಬಹುದು. ಬೇರೆ ಬೇರೆ ಭಾಗದಲ್ಲಿ ಗಾಂಧಿ ಬಜಾರ್, ಮಲ್ಲೇಶ್ವರಂ ಎಲ್ಲ ಕಡೆ ಕೂಡ, ಬಸವೇಶ್ವರ ನಗರ ಒಂದು ಕಾರು ಜಖಮ್ ಆಗಿರುವಂತಹ ದೃಶ್ಯ ಇದು. ಆಟೋ ಒಂದು ಜಖಮ್ ಆಗಿದೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ
ಸಿ ಎನ್ ಸುಧೀಂದ್ರ ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಕಡೆ ಮನೆಯ ಬೇಸ್ಮೆಂಟ್, ಪಾರ್ಕಿಂಗ್ ಆ ಥರ ಸಿಗಲ್ಲ, ಮನೆ ರೋಡ್ ಪಕ್ಕದಲ್ಲೇ ನಿಲ್ಲಿಸಬೇಕಾಗುತ್ತೆ. ಆದರೆ ಇಲ್ಲಿ ಎಲ್ಲೆಲ್ಲಿ ಈ ವೆಹಿಕಲ್ಗಳನ್ನು ನಿಲ್ಲಿಸಲಾಗಿದೆ ಅಲ್ಲಿ ದೊಡ್ಡ ದೊಡ್ಡ ಮರಗಳು ಬಂದು ಬಿದ್ದಿವೆ. ತಗ್ಗು ಪ್ರದೇಶಗಳಲ್ಲಿ ಮನೆ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಸೊ ಅಂಡರ್ ಪಾಸ್ನಲ್ಲಿ ಸಿಲುಕಿದಂಥ B M T C bus ಜಲಾವೃತ ಆಗಿರೋದು ನೋಡಿ. ಈಗ ರಸ್ತೆಗಳ ಪರಿಸ್ಥಿತಿ ಈ ರೀತಿ ಆಯಿತು ನಿನ್ನೆ. ಆಲ್ಮೋಸ್ಟ್ ಬೆಂಗಳೂರಿನ ರಸ್ತೆಗಳು ಕೆರೆಗಳಾದವು. ಅದು ಕೂಡ ಸಂಜೆ ಆಲ್ಮೋಸ್ಟ್ ಒಂದು ಏಳು ಗಂಟೆ ನಂತರ ಶುರುವಾದಂಥ ಮಳೆ. ಅಲ್ಲಿವರೆಗೂ ಕೂಡ ಸ್ವಲ್ಪ ಮೋಡ ಗಾಳಿ ಅನ್ನೋ ರೀತಿಯಾಗಿತ್ತು. ಆದರೆ ನಂತರ ನಿರಂತರವಾಗಿ ಮಳೆ ಶುರುವಾಯಿತು. ಮಳೆಯ ಜೊತೆಗೆ ವಿಪರೀತವಾದಂಥ ಗಾಳಿ. ಸೊ ನೀವೀಗ ನೋಡ್ತಾ ಇದ್ರೆ ಒಂದು ಮರ ಎಲ್ಲಿಂದ ಎಲ್ಲಿಗೆ ಹೋಗಿದೆ ಅಂತ, ಪಕ್ಕದ ಕಾಂಪೌಂಡ್ ಹೋಗಿ ಬಿದ್ದಿದೆ. ಸೊ ನೂರ ಹತ್ತು ಮಿಲಿಮೀಟರ್ ಧಾರಾಕಾರ ಮಳೆಗೆ ರಾಜಧಾನಿ ತತ್ತರಿಸಿದೆ. ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಮರಗಳು ಧರೆಗೆ ಉರುಳಿರುವಂಥದ್ದು. ಇಲ್ಲೊಂದು ಮರ ಆಲ್ಮೋಸ್ಟ್ ಈ ಕಡೆಯಿಂದ ಆ ಕಡೆ ರೋಡಿಗೆ ಆಲ್ಮೋಸ್ಟ್ ಅಡ್ಡಗೆ ಬಿದ್ದಿದೆ. ಇನ್ನೊಂದು ಕಡೆ ನೋಡ್ತಾ ಇದ್ದೀರಾ ವಾಹನಗಳು ಅಲ್ಲಲ್ಲಿ ನಿಂತಿರೋದನ್ನ, ನೀರು ನಿಂತಿರುವಂತಹ ಕಾರಣ. ಇನ್ನೊಂದು ಕಡೆ ಬಿ ಎಂ ಟಿ ಸಿ ಬಸ್ಸನ್ನು ಗಮನಿಸ್ಬೋದು. ಈ ಅಂಡರ್ ಪಾಸ್ನಲ್ಲಿ ಶಿವಾನಂದ ಸರ್ಕಲ್ ಬಳಿಯ ಒಂದು ಅಂಡರ್ ಪಾಸ್ ಏನಿದೆ, ನಂತರ ಅಲ್ಲಿಂದ ಮುಂದೆ ಹೋಗೋಕೆ ಸಾಧ್ಯವಾಗಿದೆ. B M T C bus ನೀರಲ್ಲೇ ಕಾಲ್ ಭಾಗ ಮುಳುಗಿ ಹೋಗಿದೆ. ಸುತ್ತಮುತ್ತ ಸುರಿತಿರುವಂತಹ ನೀರನ್ನ ಗಮನಿಸ್ಬೋದು ಪಕ್ಕದಲ್ಲಿ, ಯಾಕಂದ್ರೆ ಅಲ್ಲೇ ರೈಲ್ವೆ ಇದು ಪಾಸ್ ಆಗೋದ್ರಿಂದ ಸೊ ಅಲ್ಲಿ ನೀರು ವಿಪರೀತವಾಗಿ ಅಲ್ಲಿ ಕಲೆಕ್ಟ್ ಆಗಿತ್ತು. So B M T C bus ಮುಂದೆ ಸಾಗೋಕ್ಕಾಗದೆ ಎಲ್ಲ ಪ್ರಯಾಣಿಕರನ್ನ ಕೆಳಗಿಳಿಸಿ ಅಲ್ಲಿಂದ ಮುಂದೆ ಕಳಿಸ್ಬೇಕಾಯ್ತು. ಮುಂದೆ ಹೋಗೋಕ್ಕೆ ಯಾವುದೇ ಆಪ್ಷನ್ ಇಲ್ಲ, ಅಷ್ಟರ ಮಟ್ಟಿಗೆ ನೀರು ನಿಂತಿದೆ ಅಲ್ಲಿ. ಆನಂದರಾವ್ ಸರ್ಕಲ್ ಬೆಂಗಳೂರು ಇಲ್ಲಿನ ಪರಿಸ್ಥಿತಿ ಇದು. ಇದು ಆಲ್ಮೋಸ್ಟ್ ಈ ಆನಂದರಾವ್ ಸರ್ಕಲ್ ಕಡೆಯಿಂದ, ಗಾಂಧಿನಗರದ ಕಡೆಯಿಂದ ನಿಮಗೆ ಶೇಷಾದ್ರಿಪುರ ಮಂತ್ರಿ ಮಾಲ್ ಕಡೆ ಏನು ಕನೆಕ್ಟ್ ಆಗುತ್ತಲ್ಲ ಆ ರಸ್ತೆ.
ಹಾಗೇನೆ ಮತ್ತೊಂದು ದೃಶ್ಯವನ್ನು ನೋಡ್ಬೋದು, ಪಾನಿಪುರಿ ಅಂಗಡಿಗೆ ಹಾನಿ ಆಗಿರೋದು. ಬಸವೇಶ್ವರ ನಗರದಲ್ಲಿ ಪಾನಿಪುರಿ ಗಾಡಿಯ ಮೇಲೆ ಒಂದು ಮರ ಬಿದ್ದಿದೆ. ಸೊ ಈ ಥರ ಬೆಂಗಳೂರಿನಲ್ಲಿ ನೂರಾರು ಅವಾಂತರ ನಿನ್ನೆಯ ಮಳೆಗಾಗಿದೆ. ಯಾಕಂದ್ರೆ ನಿನ್ನೆ ಬಂದಂಥ ಮಳೆ ಅಂತಿಂಥ ಮಳೆ ಅಲ್ಲ, ರಣಭಯಂಕರ ಮಳೆ ಅಂತ ಹೇಳ್ಬೋದು. ಯಾಕಂದ್ರೆ ವಿಪರೀತ ಗಾಳಿ ಇತ್ತು, ಸುಮಾರು ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದ್ದಂಥ ಗಾಳಿ. ಹಾಗೇನೆ ಗಾಳಿಯ ಜೊತೆಗೆ ಮಳೆ ಕೂಡ ಹೆಚ್ಚಾಗಿದ್ದಂಥ ಕಾರಣ ಎಂ ಜಿ ರೋಡ್ ಮೆಟ್ರೋದಲ್ಲೂ ಕೂಡ ಅವಾಂತರ ಆಗಿದೆ. ಅಲ್ಲಿ ಹಳಿಯ ಮೇಲೇನೆ ಮರ ಬಿದ್ದಿರುವಂಥದ್ದಾಗಿದೆ. ಸೊ ನೂರ ಹತ್ತು ಮಿಲಿಮೀಟರ್ ಧಾರಾಕಾರ ಮಳೆಯಿಂದಾಗಿ ರಾಜಧಾನಿ ತತ್ತರಿಸಿರೋದು. ಈಗ ಮತ್ತೊಂದು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಮಹಾಲಕ್ಷ್ಮಿ ಲೇಔಟ್ನ ದೃಶ್ಯಗಳಿದು. ಅಲ್ಲೂ ಕೂಡ ಮನೆ ಪಕ್ಕದಲ್ಲಿ, ಆ ಬಿಲ್ಡಿಂಗ್ಗಳ ಪಕ್ಕ ಇದ್ದಂಥ ಮರ ಒಂದು ಬಿದ್ದಿರುವಂತಹ ಕಾರಣ ರೋಡಲ್ಲಿ ಬ್ಲಾಕ್ ಆಗಿದೆ.
ಇವ್ರು ಈಗಲೇ ಬರ್ಬೇಕಾ?
ಈ ರೀತಿ ಹಲವಾರು ರೋಡ್ಗಳು ಇವತ್ತು ಬ್ಲಾಕ್ ಆಗಿದೆ. ಸೊ ಕೆಲವೊಂದಷ್ಟು ಕಡೆ ಅಲ್ಲಿನ ಸ್ಥಳೀಯ ಕಾರ್ಪೊರೇಟರ್ಗಳು, ಜನಪ್ರತಿನಿಧಿಗಳು ಬಂದು ನೋಡ್ತಾ ಇದ್ದಾರೆ, ಕೆಲವೊಂದಷ್ಟು ಕಡೆ ಅದೂ ಇಲ್ಲ. ದ್ವಿಚಕ್ರ ವಾಹನ ಸವಾರರು ನೋಡಿ ಅಲ್ಲಿ ಹೇಗೆ ಪರದಾಡ್ತಿದ್ದಾರೆ ಅಂತ ಹೋಗೋದಕ್ಕೆ.
ಇವ್ರು ಈಗಲೇ ಬರ್ಬೇಕಾ?
ಅಂದರೆ ಭಾಳ ಕಷ್ಟ ಆಗುತ್ತೆ ಮಳೆ ಬಂದಂಥ ಸಂದರ್ಭ. ದ್ವಿಚಕ್ರ ವಾಹನ ಸವಾರಿಗೆ ಅತಿ ಹೆಚ್ಚಿನ ಸಮಸ್ಯೆ ಉಂಟಾಗೋದು. ಸೊ ನೋಡ್ತಾ ಇದ್ರೆ ಈಗ ಡೆಲಿವರಿ ಹುಡುಗ ಒಬ್ಬ ಪಾಪ ಅಲ್ಲಿ ಸ್ಲಿಪ್ ಆಗಿ ಬಿದ್ದಿರುವಂಥದ್ದನ್ನು ನೋಡ್ಬೋದು.
ಇವ್ರು ಈಗಲೇ ಬರ್ಬೇಕಾ?
ಸೊ ಇದು ಮಳೆ ಬರುವಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಧಾವಂತ ಇರುತ್ತೆ, ಮನೆ ಸೇರ್ಕೊಳ್ಬೇಕು ಅಥವಾ ಯಾವುದಾದ್ರೂ ಒಂದು ಅಂಡರ್ ಪಾಸೋ ಏನೋ ಒಂದು ಸಿಕ್ಕಿದ್ರೆ ಪೆಟ್ರೋಲ್ ಬಂಕೋ ಎಲ್ಲಾದರೂ ಒಂದು ನಿಂತ್ಬಿಟ್ರೆ ಸಾಕಪ್ಪ ಅಂತ ಆ ಒಂದು ಗಡಿಬಿಡಿಯಲ್ಲಿ ಕೆಲವೊಂದು ಅಪಘಾತ ಆಗುವಂಥದ್ದು ಕೂಡ ಆಗುತ್ತೆ. ಸೊ ಹಾಗೇನೆ ಈ ಮರಗಳು ಯಾವ ಸಂದರ್ಭದಲ್ಲಿ ಯಾವ ರಸ್ತೆಯಲ್ಲಿ ಬೀಳುತ್ತೆ ಅಂತ ಹೇಳೋಕೆ ಸಾಧ್ಯ ಇಲ್ಲ ಬೆಂಗಳೂರಿನಲ್ಲಿ. ಹೌದು, ಗಾರ್ಡನ್ ಸಿಟಿ ಹೌದು, ಬಟ್ ಮಳೆ ಬಿದ್ದಾಗ ಮಾತ್ರ ಭಾಳ ಡೇಂಜರ್ ಆದಂಥ ಸಿಟಿ ಆಗುತ್ತೆ ಬೆಂಗಳೂರು. ಸೊ ಅಂಡರ್ ಪಾಸ್ನಲ್ಲಿ ಸಿಲುಕಿದ B M T C bus ಒಂದು ಕಡೆ, ಇನ್ನೊಂದು ಕಡೆ ವೆಹಿಕಲನ್ನು ಕಾರನ್ನ ನೋಡ್ಬೋದು. ಹೀಗೆ ಹಲವಾರು ಕಡೆ ಮರಗಳು ವಾಹನಗಳ ಮೇಲೆ ಬಿದ್ದಿದೆ. ಒಂದು ಸಮಾಧಾನ ಅಂತಂದರೆ ಯಾವುದೇ ರೀತಿಯಾಗಿ ಸಾವು ನೋವುಗಳಾಗಲಿ ಅಥವಾ ಇಂಜುರಿಗಳಾಗಿರುವಂಥದ್ದು ಇದುವರೆಗೆ ರಿಪೋರ್ಟ್ ಆಗಿಲ್ಲ. ಸೊ ಅದೊಂದು ಸಮಾಧಾನದ ವಿಚಾರ ಅಂತ ಸದ್ಯಕ್ಕೆ ಅಂದ್ಕೊಳ್ಬೋದು.